ನಮಸ್ಕಾರ ಎಲ್ರಿಗೂ. Hello everyone, welcome back to my channel Knotty Threadz Kannada. ಈ ವಿಡಿಯೋ ಅಲ್ಲಿ ಒಂದು ಬಿಗಿನರ್ ಫ್ರೆಂಡ್ಲಿ ಡಿಸೈನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಟೂ ಸ್ಟೆಪ್ಸಲ್ಲಿ ಕ್ರೋಶೆ ಹಾಕ್ಬಿಟ್ಟು ಫೈನಲ್ ಸ್ಟೆಪ್ಪಲ್ಲಿ ಬೀಡ್ ಹ್ಯಾಂಗಿಂಗ್ಸ್ನ ಹಾಕ್ತಾ ಇದ್ದೀನಿ. ಸೊ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರೋ ಹಾಗೆ ಪಲ್ಲು ಕಲರ್ ಬಂದು ಈ ಥರ ಒಂಥರ ಖಾಕಿ ಕಲರ್ ಇದೆ. Not exactly khaki, but somewhere khaki ಇದೆ. ಸೀರೆಯಲ್ಲೆಲ್ಲ ಈ ರೀತಿ ರೋಸಸ್ ಇದೆ, ರೆಡ್ ಕಲರ್ ರೋಸಸ್. ಆ್ಯಂಡ್ ಸೀರೆದು ಬಾಡಿ ಬಂದು ಈ ರೀತಿ ಗ್ರೇ ಕಲರ್ ಇದೆ. ಸೊ ಈ ತ್ರೀ ಕಲರ್ಸ್ನ ಇಟ್ಕೊಂಡು ಈ ಡಿಸೈನ್ನ ಹಾಕ್ತಾ ಇದ್ದೀನಿ. ಪಲ್ಲುಗೆ ಆಲ್ರೆಡಿ ಜಿಗ್ಜ್ಯಾಗ್ ಮಾಡ್ಕೊಂಡಿದ್ದಾಗಿದೆ, ಇಲ್ಲಿದೆ ಜಿಗ್ಜ್ಯಾಗ್ ಎಂಡ್. ಆ್ಯಂಡ್ ಈ ಸೀರೆ ಪಲ್ಲುನ ರೈಟ್ ಸೈಡ್ ನನ್ನ ಕಡೆಗೆ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಫಸ್ಟ್ ಸ್ಟೆಪ್ ಬಂದು ಪಲ್ಲುಗೆ ಕಾಂಟ್ರಾಸ್ಟ್ ಕಲರಲ್ಲಿ ಯೂಸ್ ಮಾಡ್ತಾ ಇರೋದು. ಸೊ ಇಲ್ಲಿ ಗ್ರೇ ಕಲರ್ನ ನಾನು 6 ಎಳೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ 2 ಎಳೆನ ಯೂಸ್ ಮಾಡಿಕೊಂಡು ಇಲ್ಲಿ 4 ಸ್ಟ್ಯಾಂಡ್ಸ್ ಮಾಡಿದ್ದೀನಿ. ಇಲ್ಲಿ 4 and plus 2, so total ಬಂದು 6 ಸ್ಟ್ಯಾಂಡ್ಸ್. ಸೊ ಈ ದಾರದ ಎಳೆಗಳು ಹೇಗೆ ಮಾಡಬೇಕು ಅಂತ ನಿಮಗೆ ತಿಳ್ಕೊಳ್ಳೋ ಆಸೆ ಇದ್ದರೆ ನನ್ನ ಹಳೆ ಪ್ಲೇಲಿಸ್ಟ್ನ ನೋಡಿ, ಎಲ್ಲನೂ ಇನ್ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗೆ ಪ್ರೊಫೆಷ್ನಲಿ ಯಾರಿಗಾದರೂ ಕ್ರೋಶೆ ಕಲಿಯುವ ಆಸಕ್ತಿ ಇದ್ದರೆ ನನಗೆ Whatsapp ಮೂಲಕ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮಲ್ಲಿ ಪ್ರೀ ರೆಕಾರ್ಡೆಡ್ ಕೋರ್ಸಸ್ ಇದೆ. ಸೊ ನಿಮಗೆ ಕ್ರೋಶೆ ಬರೋದೇ ಇಲ್ಲ, ಕ್ರೋಶೆ ಕಡ್ಡಿ ಹೇಗೆ ಹಿಡಿಬೇಕು ಅದು ಕೂಡ ಗೊತ್ತಿಲ್ಲ ಅನ್ನೋದಾದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ, ನೀವು ಕಲ್ತ್ಕೋಬೋದು. ಕಲ್ತ್ಕೊಂಡು ಒಂದು ಸ್ಮಾಲ್ ಹೋಮ್ ಬೇಸ್ಡ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು. ಸೊ ಇವಾಗ ಇಲ್ಲಿ ನಾನೊಂದು ದಪ್ಪದಾಗಿ ಗಂಟು ಹಾಕ್ಕೊಂಡಿದ್ದೀನಿ. ಗಂಟು ಹಾಕ್ಕೊಂಡು ನಾರ್ಮಲಿ ನಾವು ಇಂಡೆಕ್ಸ್ ಫಿಂಗರ್ಗೆ ಹೀಗೆ ಸುತ್ಕೋತೀವಲ್ಲ, ಸುತ್ಕೊಂಡು ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಸ್ಟೆಪ್ ಬಂದು ಇದಕ್ಕೆ ಚೈನ್ ಬೇಸ್ ಏನು ಹಾಕ್ತಾ ಇಲ್ಲ. ಸೊ ಈ ಡಿಸೈನು ತುಂಬ ಬೇಗ ಮುಗ್ದೋಗುತ್ತೆ. ಆ್ಯಂಡ್ ಸ್ವಲ್ಪ simple and middle aged people ಅವ್ರಿಗೆ ನೀವು ಈ ಡಿಸೈನ್ನ ಸಜೆಸ್ಟ್ ಮಾಡ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಪಲ್ಲುದು ರೈಟ್ ಸೈಡ್ ನನ್ನ ಕಡೆಗಿದೆ. ಸೊ ಹಾಗಾಗಿ ನಾಟ್ನ ನಾನಿಲ್ಲಿ ರಾಂಗ್ ಸೈಡ್ಗೆ ಫಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕಾರ್ನರಲ್ಲಿ ಸೂಜಿನ ಚುಚ್ಕೊಳ್ಳಿ. ಸೂಜಿನ ಚುಚ್ಕೊಂಡು ಈ ರೀತಿ ಸೂಜಿ ಮೇಲೆ ದಾರ ತಗೊಳ್ಳಿ. ದಾರ ತಗೊಂಡು ಆಚೆ ಬಂದರೆ ಈ ಸೂಜಿ ಮೇಲೆ ಲೂಪ್ ಬರುತ್ತೆ. ಸೊ ಅದನ್ನು ಒಂದು ಚೈನ್ ಮಾಡಿಕೊಂಡ್ರೆ ನಾಟು ಫಿಕ್ಸ್ ಆಗಿಬಿಡತ್ತೆ. ಸೊ ಯಾರ್ಯಾರಿಗೆ ಆಲ್ರೆಡಿ ಕ್ರೋಶೆ ಬರುತ್ತೆ ಅವ್ರಿಗೆ ಹೇಗೆ ಫಿಕ್ಸ್ ಮಾಡಬೇಕು ಅಂತ ಎಲ್ಲ ಗೊತ್ತಿರತ್ತೆ. ಬಟ್ ಇವಾಗ ಇವಾಗ ಕಲಿತಾ ಇರೋರಿಗೆ ಹೆಲ್ಪ್ ಆಗಲಿ ಅಂತ ನಾನು ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಗಲೇ ಹೇಳೋದು ಮರ್ತೋಯ್ತು, ಇದು ಈ ಡಿಸೈನ್ಗೆ ನಾನು ನೀಡಲ್ ನಂಬರ್ 9 ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಬಂದು Tulip brand steel needle, 0.85 mm ಇದೆ ಇದು. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, needle number 9 R 0.85 mm. So ಇಲ್ಲಿಗೆ ನಾಟ್ನ ಫಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ 2 ಚೈನ್ ಹಾಕೊಳ್ಳೋಣ. ಸೊ ಈ 2 ಚೈನ್ ಬಂದು ಒಂದು ಕಂಬ ಲೆಕ್ಕ. ಅದಾದ್ಮೇಲೆ ಅದ್ರ ಪಕ್ಕದಲ್ಲೇ ಒಂದು ಡಬಲ್ ಕ್ರೋಶೆ ಅವ್ರ ಒಂದು ಕಂಬ ಹಾಕೋಣ.
ಸೊ ಅವಾಗ ಇಲ್ಲಿ 2 ಕಂಬ ಆಯಿತು. ಅದಾದಮೇಲೆ ತಿರ್ಗಾ 2 ಚೈನ್ಸ್, ಮತ್ತು ಅದು ಎಲ್ಲಿಗೆ ರೀಚ್ ಆಗುತ್ತೋ ಅಲ್ಲಿಗೆ ನೋಡಿ ಈ ರೀತಿ ಇಟ್ಕೊಂಡು ನೋಡ್ಕೋಬೇಕು ನೀವು. ಅದು ಎಲ್ಲಿಗೆ ರೀಚ್ ಆಗುತ್ತೆ ಅದೇ ಪಾಯಿಂಟ್ಗೆ ಒಂದು ಕಂಬ, ಕಂಬ ಆರ್ ಡಬಲ್ ಕ್ರೋಶೆ. ತುಂಬ ಉದ್ದುದ್ದ ಹಾಕೋಬೇಡಿ, ಈ ಡಿಸೈನ್ಗೆ ಸ್ವಲ್ಪ ಕಂಬಗಳು ಪುಟ್ ಪುಟ್ಟದಾಗಿದ್ರೇನೆ ಚೆನ್ನಾಗಿ ಕಾಣುತ್ತೆ. ಸೊ ಪ್ರತಿ ಸತಿ 2 ಚೈನ್ ಹಾಕ್ಕೊಂಡು ಅದು ಎಲ್ಲಿಗೆ ರೀಚ್ ಆಗತ್ತೆ ನೋಡಿಕೊಂಡು ಒಂದ್ರ ಪಕ್ಕ ಒಂದು 2 ಕಂಬ ಹಾಕಬೇಕು. ಸೊ ಫಸ್ಟ್ ಸ್ಟೆಪ್ ನೋಡಿ ತುಂಬಾನೇ ಸಿಂಪಲ್ ಆಗಿದೆ. ಸೊ 2 ಚೈನು 2 ಕಂಬ, 2 ಚೈನ್ 2 ಕಂಬ. ಕಂಬ ಲೆಂತು ತುಂಬ ಪುಟ್ಟದಾಗೂ ಬೇಡ, ತುಂಬ ಉದ್ದಕ್ಕೂ ಬೇಡ. ನಾವು ಜನರಲಿ ಆರ್ಚ್ ಎಲ್ಲ ಹಾಕಬೇಕಾದ್ರೆ ಕಂಬ ಉದ್ದ ಇದ್ರೆ ಆರ್ಚ್ ದೊಡ್ಡದಾಗಿರುತ್ತೆ. ಬಟ್ ಈ ರೀತಿ ಡಿಸೈನ್ಸ್ ಹಾಕುವಾಗ ನೋಡಿ ಪುಟ್ ಪುಟ್ಟದಾಗಿದ್ರೆ ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದೇ ರೀತಿ ಕೊನೆವರೆಗೂ 2 ಚೈನು 2 ಕಂಬ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳೋಣ. ತುಂಬಾನೇ ಬೇಗ ಆಗೋಗುವಂತಹ ಡಿಸೈನ್. ಸುಮಾರು ಜನ ನೀವು ಈ ಡಿಸೈನ್ಗೆ ಪ್ರೈಸ್ ಎಷ್ಟು ಅಂತ ಎಲ್ಲ ಕೇಳ್ತಾ ಇರ್ತೀರಾ. ಪ್ರೈಸಸ್ ಬಂದು ನೋಡಿ ಊರಿಂದ ಊರು ಡಿಫರ್ ಆಗತ್ತೆ. ಆ್ಯಂಡ್ ನೀವು ಯಾರಿಗೆ ಹಾಕೊಡ್ತಾ ಇದ್ದೀರಾ ಅದ್ರ ಮೇಲೆ ಕೂಡ ಪ್ರೈಸ್ ಡಿಪೆಂಡ್ ಆಗುತ್ತೆ. ಈಗ ನೀವು ಎಂಡ್ ಕಸ್ಟಮರ್ಗೆ ಹಾಕೊಟ್ರೆ ಒಂದು ಪ್ರೈಸ್, ನೀವು ಬೇರೆ ಬುಟೀಕ್ಸ್ಗೆ ಹಾಕೊಟ್ರೆ ಒಂದು ಪ್ರೈಸ್. ಸೊ ಹಾಗಾಗಿ ಕನ್ಫ್ಯೂಷನ್ ಕ್ರಿಯೇಟ್ ಆಗತ್ತೆ ಅಂತ ನಾನು ಯಾವತ್ತೂ ಪ್ರೈಸ್ ಬಗ್ಗೆ ಡಿಸ್ಕಸ್ ಮಾಡಲ್ಲ ನನ್ನ ಚಾನಲಲ್ಲಿ. ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಸುಮಾರು ವರ್ಷಗಳಿಂದ. ಸೊ ಇದು ನಿಮಗೆ ಹೆಲ್ಪ್ ಆಗತ್ತೆ ಅಂತ ಅನ್ಕೋತಾ ಇದ್ದೀನಿ. ಬಟ್ ಪ್ರೈಸ್ ಹೇಳ್ದೇ ಇರೋ ಕಾರಣಕ್ಕೆ ಒಂದಷ್ಟು ಜನ ತುಂಬ ಅಂದರೆ ಬೇಜಾರು ಮಾಡ್ಕೊಂಡ್ರಿ, ಏನಕ್ಕೆ ನೀವು ಪ್ರೈಸ್ ಹೇಳಲ್ಲ ಅಂತ. ಸೊ ಒಂದೊಂದು ಊರಲ್ಲಿ ಒಂದೊಂದು ರೀತಿ ಪ್ರೈಸಿಂಗ್ ತಗೋತಾರೆ. ಸೊ ಏನಕ್ಕೆ ಅದನ್ನ ಪಬ್ಲಿಕ್ಲಿ ಡಿಸ್ಕಸ್ ಮಾಡೋದು? ಸೊ ನಿಮಗೆ ಗೊತ್ತಿರತ್ತೆ ನಿಮ್ಮ ಊರಲ್ಲಿ ಯಾವ ರೇಂಜ್ ಆರ್ ಯಾವ ರೀತಿ ಪ್ರೈಸಿಂಗ್ ಸೆಟ್ ಮಾಡಬೇಕು ಅಂತ. ಸೊ ನೀವು ನಿಮ್ಮ ಪ್ರಕಾರ ನೀವು ಮಾರ್ಕೆಟ್ ಸರ್ವೆ ಮಾಡಿಕೊಂಡು ನಿಮ್ಮ ಪ್ರೈಸಸ್ನ ಸೆಟ್ ಮಾಡ್ಕೊಳ್ಳಿ ಅಷ್ಟೆ. ಸೊ ಇಲ್ಲಿ ನೋಡಿ ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. 2 ಚೈನು ಆ್ಯಂಡ್ 2 ಡಬಲ್ ಕ್ರೋಶೆ. ಸೊ ಈ 2 ಡಬಲ್ ಕ್ರೋಶೆ ಒಂದ್ರ ಪಕ್ಕ ಒಂದು ಇರಬೇಕು, ಗ್ಯಾಪ್ ಇರಬಾರ್ದು ಈ 2 ಸ್ಟಿಚ್ ಮಧ್ಯ. ಸೊ ಅದೊಂದು ನೀವು ಗಮನದಲ್ಲಿ ಇಟ್ಕೋಬೇಕು. ಸೊ ಇದು ಬಂದು ಫಸ್ಟ್ ಸ್ಟೆಪ್ಪು. ಆಲ್ಮೋಸ್ಟ್ ಒಂದು 15 ಮಿನಿಟ್ಸಲ್ಲಿ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗೋಗುತ್ತೆ. ಸೊ ಅದು ಆ್ಯಂಡ್ ಈ ಡಬಲ್ ಕ್ರೋಶೆ ಎಲ್ಲಿ ಹಾಕ್ತೀರಾ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ನೀವು ತುಂಬಾ ದೂರ ಎಳೆದ್ಬಿಟ್ಟು ಹಾಕಿದ್ರೆ ಇಲ್ಲಿ ಪಲ್ಲು ಅಲ್ಲಿ ಸುಕ್ ಬಂದ್ಬಿಡುತ್ತೆ. ಸೊ ಆ ರೀತಿ ಬರಬಾರ್ದು. ಸೊ ಹಾಗಾಗಿ ಸ್ವಲ್ಪ ನೀವು ಬಿಗಿನರ್ಸ್ ಇದ್ರೆ ಟೈಮ್ ತಗೊಂಡು ನೀಟಾಗಿ ನೋಡಿ ಎರಡರಿಂದ 3 ಸತಿ ಈ ರೀತಿ ಇಟ್ಕೊಂಡು ಚೆಕ್ ಮಾಡಿ ಹಾಕಿದ್ರೆ ಫಿನಿಶಿಂಗ್ ತುಂಬಾನೇ ನೀಟಾಗಿ ಬರುತ್ತೆ.
ಒಬ್ಬೊಬ್ರು ಹೇಳ್ತೀರಾ ನೀವು ಹಾಕ್ದಷ್ಟು ನೀಟ್ ನಮಗ್ ಬರಲ್ಲ, ಇದೆಲ್ಲ ಈ ಎಡ್ಜೆಲ್ಲ ಸುಕ್ ಸುಕ್ ಆಗತ್ತೆ, ರಿಂಕಲ್ಸ್ ಆಗತ್ತೆ ಅಂತ. ಅದೆಲ್ಲ ಏನ್ ಗೊತ್ತಾ, ನೀವು ಎಷ್ಟು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮ್ಗೆ ಫಿನಿಶಿಂಗ್ ಬರುತ್ತೆ ಕೈಯಲ್ಲಿ. ಇದು ಒಂದ್ ರೀತಿ ಹ್ಯಾಂಡ್ ರೈಟಿಂಗ್ ಇದ್ದಾಗೇನೆ ನಾವ್ ಎಷ್ಟು ಬರ್ದು ಬರ್ದು ಚಿಕ್ಕವರಿದ್ದಾಗಿಂದ ಬರ್ದು ಬರ್ದು ತಾನೇ ಅಭ್ಯಾಸ ಮಾಡೋದು. ನಾವ್ ಎಷ್ಟು ಜಾಸ್ತಿ ಬರಿತಾ ಇದ್ವಿ ಅಷ್ಟೇ ನಮ್ಮ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗ್ತಾ ಇತ್ತು. ಸೊ ಅದೇ ರೀತಿ ನೀವು ಹಾಕ್ತಾ ಹಾಕ್ತಾ ನಿಮ್ಗೇನೆ ಇಂಪ್ರೂವ್ ಆಗತ್ತೆ. ಸೊ ಇನ್ ಕೇಸ್ ಬಿಗಿನರ್ಸ್ ಇದ್ರೆ ಸ್ವಲ್ಪ ಫಿನಿಶಿಂಗ್ ಆಚೆ ಈಚೆ ಹೋದ್ರೂ ಬೇಜಾರು ಮಾಡ್ಕೊಂಡು ಬಿಟ್ಬಿಡ್ಬೇಡಿ, ಕಂಟಿನ್ಯೂ ಮಾಡಿ. ಕನ್ಸಿಸ್ಟೆಂಟ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಇಂಪ್ರೂವ್ ಆಗ್ತೀರಾ. ಸೊ ಇದನ್ನ ಕಂಪ್ಲೀಟ್ ಮಾಡ್ತೀನಿ. ಇದು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ನ ನೋಡೋಣ ಹೇಗೆ ಮಾಡೋದು ಅಂತ. ಸೊ ಫಸ್ಟ್ ಸ್ಟೆಪ್ ಆಲ್ಮೋಸ್ಟ್ ಆಯಿತು. ಇವಾಗ ಇಲ್ಲಿ ಎಂಡಿಗೆ ರೀಚ್ ಆಗಿದ್ದೀನಿ. 2 ಚೈನ್ಸ್ ಹಾಕಿದ್ದೀನಿ. 2 ಚೈನ್ಸ್ ಹಾಕಿದಾದ್ಮೇಲೆ ಲಾಸ್ಟಲ್ಲಿ 2 ಡಬಲ್ ಕ್ರೋಶೆ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋತೀನಿ. ಸೊ ಈ ಪಾಯಿಂಟ್ಗೆ ಇಲ್ಲಿ ಕೊನೆಗೆ 2 ಡಬಲ್ ಕ್ರೋಶೆನ ಹಾಕೋಬೇಕು. ಸೇಮ್ ಒಂದ್ರ ಪಕ್ಕ ಒಂದೇ ಹಾಕಬೇಕಾಗತ್ತೆ. ಸೊ ಇದು ಒಂದು ಡಬಲ್ ಕ್ರೋಶೆ, ಇದು ಅದ್ರ ಪಕ್ಕದಲ್ಲಿ ಇನ್ನೊಂದು. ಸೊ ಇಷ್ಟು ಹಾಕಿದ್ಮೇಲೆ ಇಲ್ಲಿಗೆ ಒಂದು ಚೈನ್ ಹಾಕ್ತಾ ಇದ್ದೀನಿ. ಚೈನ್ ಹಾಕಿದ್ದಾದ್ಮೇಲೆ ಈ ದಾರಾನ ಇಲ್ಲಿಗೆ ಟ್ರಿಮ್ ಮಾಡ್ಕೊತೀನಿ. ಯಾಕಂದರೆ ಸೆಕೆಂಡ್ ಸ್ಟೆಪ್ ಬಂದು ನಾನು ಬೇರೆ ಕಲರಲ್ಲಿ, ರೆಡ್ ಕಲರಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗಾಗಿ ಇದು ಈ ಕಲರ್ನ ಇಲ್ಲಿಗೆ ಫಿನಿಶ್ ಮಾಡ್ತೀನಿ. ಸೊ ನಾನು ಸುತ್ಕೊಂಡಿದ್ದ ದಾರ ಆಲ್ಮೋಸ್ಟ್ ನನಗೆ ಸಾಕಾಯಿತು, ಇನ್ನೊಂದು ಅಷ್ಟು ಎಕ್ಸ್ಟ್ರಾನೇ ಉಳೀತು. ಸೊ ನೀವು ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ವಾಂಟಿಟಿ ದಾರ ಬೇಕಾಗ್ಬೋದು ಅಂತ. ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ಅದೇ ಡೈರೆಕ್ಷನಲ್ಲೇ ಸ್ಟಾರ್ಟ್ ಮಾಡಬೇಕು. ಜನರಲಿ ಇವಾಗ ಇಲ್ಲಿಗೆ ಥ್ರೆಡ್ ಜಾಯಿನ್ ಮಾಡಿಕೊಂಡು ಉಲ್ಟಾ ಮಾಡಿಕೊಂಡು ಮಾಡ್ತೀವಲ್ಲ, ಸೊ ಇದನ್ನ ನಾನು ಆ ರೀತಿ ಮಾಡ್ತಾ ಇಲ್ಲ. ಇದನ್ನ ಕೂಡ ನಾನು ಸೇಮ್, ಅಂದರೆ ನಾನು ಎಲ್ಲಿಂದ ಶುರು ಮಾಡಿದ್ನೋ ಅದೇ ಪಾಯಿಂಟಿಂದ ನೆಕ್ಸ್ಟ್ ಕಲರ್ ಕೂಡ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ರೆಡ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ 6 ಸ್ಪೂಲ್ ದಾರ ಇದೆ, ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಮಿಕ್ಕಿತ್ತು. ಸೊ ಎಲ್ಲದು ಸೇರಿಸ್ಬಿಟ್ಟು ಇದಕ್ಕೆ ಅಡ್ಜಸ್ಟ್ ಮಾಡೋಣ ಅಂತ ತಗೊಂಡಿದ್ದೀನಿ. ನೋಡಿ, ಎಲ್ಲ ಸಿಮಿಲರ್ ಶೇಡು, ಒನ್ ಟೋನ್ ಆ ಕಡೆ ಈ ಕಡೆ ಇರುತ್ತೆ. ಸೊ ಅದನ್ನೆಲ್ಲ ನಾನು ಒಂದು ಕಡೆಗೆ ಇಟ್ಟಿರ್ತೀನಿ. ಈ ರೀತಿ ಯಾವುದಾದ್ರೂ ಸಿಂಪಲ್ ಡಿಸೈನ್ ಇದ್ದರೆ ನಾನು ಆ ಥರ ಡಿಸೈನ್ಗೆ ಈ ಕಮ್ಮಿ ಕಮ್ಮಿ ಕ್ವಾಂಟಿಟಿಯಲ್ಲಿ ಉಳಿದಿರೋಂತಹ ದಾರಗಳನ್ನು ಯೂಸ್ ಮಾಡಿಕೊಂಡು ಅದನ್ನು ಖಾಲಿ ಮಾಡ್ತೀನಿ. ಸೊ ಈ ರೀತಿ ನಾವು ಮಾಡಿದಾಗ ಎಷ್ಟೇ ದಾರ ಇರಲಿ ಯೂಟಿಲೈಸ್ ಆಗೋಗುತ್ತೆ, ವೇಸ್ಟ್ ಆಗಲ್ಲ. ಇಲ್ಲಾಂದ್ರೆ ಇಷ್ಟೇ ದಾರ ನಾವು ಕುಚ್ಚು ಕಟ್ಟೋದಕ್ಕೆಲ್ಲ ಯೂಸ್ ಆಗಲ್ಲ. ಸೊ ಹಾಗಾಗಿ ಕ್ರೋಶೆಗೆ ಅಂತಾನೆ ನಾನು ಸೆಪ್ರೇಟ್ ಆಗಿ ಒಂದು ಟ್ರೇಯಲ್ಲಿ ಹಾಕೊಂಡು ಇಟ್ಕೊಂಡಿರ್ತೀನಿ. ಈ ರೀತಿ ಜಸ್ಟ್ ಸಿಂಗಲ್ ಸ್ಟೆಪ್ಪು ಆ ರೀತಿ ಡಿಸೈನ್ ಬಂದಾಗ ಇದನ್ನೆಲ್ಲ ಯೂಸ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ನೀವು ನೋಡ್ಬೋದು ಎಲ್ಲಾನು ಅಂದ್ರೆ ಸ್ವಲ್ಪ ಇದೊಂಚೂರು ಡಾರ್ಕ್ ರೆಡ್ ಇದೆ, ಇದೊಂಚೂರು ಲೈಟ್ ರೆಡ್ ಇದೆ. ಸೊ ಈ ರೀತಿ ಕಲರ್ಸ್ ಎಲ್ಲ ಮಿಕ್ಸ್ ಮಾಡಿದ್ರು ತೊಂದರೆ ಇಲ್ಲ. ಆಲ್ಮೋಸ್ಟ್ ನೋಡಿ ಇದೇ ಟೋನ್ ಬಂದ್ಬಿಡುತ್ತೆ, ಇದಕ್ಕೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಸ್ವಲ್ಪ one shade plus or minus ಇದ್ರೂ ಕೂಡ ನೀವು ಎಲ್ಲದನ್ನು ಸೇರಿಸ್ಬಿಟ್ಟು ಯೂಸ್ ಮಾಡ್ಕೋಬೋದು. ಸೊ ಇದು ಒಂದು ಸ್ಮಾಲ್ ಟಿಪ್ ಅಂತಾನೆ ಹೇಳ್ಬೋದು. ಸಿಮಿಲರ್ ಕಲರ್, ಸೇಮ್ ಕಲರ್ ಇಲ್ಲ ಅಂದ್ರೂ ಕೂಡ ನೀವು ಈ ರೀತಿ ಕಲರ್ಸ್ನ ಮಿಕ್ಸ್ ಮಾಡಿಕೊಂಡು ಟ್ರೈ ಮಾಡ್ಬೋದು. ಸೊ ಇಲ್ಲಿ ನಾನು 6 ಎಳೆಗೂ ಒಂದು ಸ್ಮಾಲ್ ಗಂಟು ಹಾಕೊಂಡಿದ್ದೀನಿ. ಈ ಗಂಟನ್ನ ಇವಾಗ ಇಲ್ಲಿಂದ ಎಳಿತೀನಿ. ಇಲ್ಲ ನಾವು ಎಲ್ಲಿಂದ ಹಿಂದಿನ ಸ್ಟೆಪ್ ಸ್ಟಾರ್ಟ್ ಮಾಡಿದ್ವಿ ಅದೇ ಪಾಯಿಂಟಿಂದ ಕೂಡ ಸ್ಟಾರ್ಟ್ ಮಾಡ್ಬೋದು, ತೊಂದರೆ ಇಲ್ಲ. ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ ನೋಡಿ ಗಂಟು, ಆಚೆ ಬರದೇ ಇರಲಿ ಅಂತ. ಸೊ ಸೇಮ್ ವೇ ಮತ್ತೆ ಅದೇ ಪಾಯಿಂಟ್ಗೆನೆ ನಾನು ಈ ಗಂಟನ್ನ ಕೂಡ ಫಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಒಂದು ಚೈನ್ ಹಾಕಿದ್ದಾದ್ಮೇಲೆ ತಿರ್ಗಾ ಇನ್ನೊಂದು ಚೈನ್ ಹಾಕೊತಾ ಇದ್ದೀನಿ. ಇನ್ನೊಂದು ಚೈನ್ ಹಾಕಾದ್ಮೇಲೆ ಇಲ್ಲಿಗೆ ಈ ಸೆಕೆಂಡ್ ಇಲ್ಲಿ 2 ಚೈನ್ಸು ಮತ್ತೆ ಒಂದು ಕಂಬ ಹಾಕಿದೀವಲ್ಲ, ಅದು ಎರಡರ ಮಧ್ಯದಲ್ಲಿ ಒಂದು ಸಿಂಗಲ್ ಕ್ರೋಶೆನ ಹಾಕೊಂತೀನಿ. ಇದಾದ್ಮೇಲೆ 2 ಚೈನು, ಈ 2 ಚೈನ್ ಬಂದು ಒಂದು ಕಂಬದ ಲೆಕ್ಕ. ಅದಾದ್ಮೇಲೆ ಅದ್ರ ಪಕ್ಕದಲ್ಲಿ ಮತ್ತೆ ಇನ್ನೊಂದು ಕಂಬ. ಸೊ ಇಲ್ಲಿ ನಿಮಗೆ ತುಂಬ ಗ್ಯಾಪ್ ಅನ್ಸಿದ್ರೆ ಇದಕ್ಕೇನೆ ಇನ್ನೊಂದು ಕಂಬ ಹಾಕೊಂಡ್ಬಿಡಿ, ತಪ್ಪೇನಿಲ್ಲ. ಸೊ ಬೇಸಿಕಲಿ ನಾವು ಕೆಳಗಡೆ ಏನು ಸ್ಟೆಪ್ ಮಾಡಿದೀವಿ ಅದನ್ನೇ ಇವಾಗ ಇಲ್ಲಿ ರಿಪೀಟ್ ಮಾಡ್ತಾ ಇರೋದು. ಸೊ ಇವಾಗ ಇಲ್ಲಿಗೆ ಮತ್ತೆ ಸ್ಮಾಲ್ 2 ಚೈನ್ಸ್ ಹಾಕಿ ಈ 2 ಚೈನ್ ಗ್ಯಾಪಲ್ಲಿ 2 ಕಂಬ ಆರ್ 2 ಡಬಲ್ ಕ್ರೋಶೆ. ಸೊ ಇವಾಗ ಆಲ್ರೆಡಿ ಹಾಕಿರೋ ಸ್ಟೆಪ್ನ ತಿರ್ಗಾ ರಿಪೀಟ್ ಮಾಡ್ತಾ ಇರೋದಷ್ಟೆ. So 2 chains and 2 double crochets. ಇದಕ್ಕೂ ಅಷ್ಟೇ ಕ್ರೋಶೇಸ್ ತುಂಬ ಉದ್ದ ಉದ್ದ ಹಾಕೋದು ಬೇಡ, ತುಂಬ ಲಾಂಗ್ ಆಗಿತ್ತು ಅಂದರೆ ಅದು ಚೆನ್ನಾಗಿ ಕಾಣಿಸಲ್ಲ. ಸೊ ಹಾಗಾಗಿ ಸ್ವಲ್ಪ ಮೀಡಿಯಮ್ ಲೆಂತ್, ತುಂಬ ಪುಟ್ಟದಾಗೂ ಬೇಡ, ತುಂಬ ಲಾಂಗ್ ಬೇಡ, ಮೀಡಿಯಮ್ ಲೆಂತ್ ಕಂಬಗಳು ಹಾಕ್ಕೊಂಡು ಹೋಗ್ಬೇಕಷ್ಟೆ. ಸೊ ನೋಡಿ ಈ ರೀತಿ ಕಾಣುತ್ತೆ. ಇದು ಒಂಥರ ಗ್ರ್ಯಾನಿ ಸ್ಕ್ವೇರ್ ಡಿಸೈನ್ ಅಂತಾನೆ ಹೇಳ್ಬೋದು.
ಕ್ರೋಶೆ ಪ್ಯಾಟರ್ನ್ಸು ಕೋಸ್ಟರ್ಸ್ ಎಲ್ಲ ಮಾಡುವಾಗ ಗ್ರ್ಯಾನಿ ಸ್ಕ್ವೇರ್ಸ್ ಮಾಡ್ತೀವಲ್ಲ, ಸೊ ಅದಕ್ಕೆ ಯೂಸ್ ಆಗುವಂತಹ ಸ್ಟಿಚ್ ಇದು. ಸೊ 2 ಡಬಲ್ ಕ್ರೋಶೇಸ್ 2 ಚೈನ್ ಗ್ಯಾಪಲ್ಲಿ, ಈ 2 ಚೈನ್ ಗ್ಯಾಪಲ್ಲಿ ಹಾಕ್ತಾ ಇರೋದು. ಈ ಸ್ಟೆಪ್ಗೆ ನಾನು ಯಾವುದೇ ರೀತಿ ಬೀಡ್ಸ್ ಆಗಲಿ ಏನೂ ಹಾಕ್ತಾ ಇಲ್ಲ. ಸೊ ಕ್ರೋಶೆಯಲ್ಲಿ ಇದೆರಡು ಸ್ಟೆಪ್ ಹಾಕಿದ್ದಾದ್ಮೇಲೆ ನಾರ್ಮಲ್ ಸೂಜಿನ ಯೂಸ್ ಮಾಡಿಕೊಂಡು ಒಂದು ಸ್ವಲ್ಪ ಕ್ರಿಸ್ಟಲ್ ಹ್ಯಾಂಗಿಂಗ್ಸ್ನ ಹ್ಯಾಂಗ್ ಮಾಡಿಕೊಂಡ್ರೆ ಈ ಡಿಸೈನ್ ಫಿನಿಶ್ ಆಗುತ್ತೆ. ಸೊ ನೋಡಿ, ವೆರಿ ಸಿಂಪಲ್. ಸೇಮ್ ಸ್ಟೆಪ್ಪು ನಾವು ಟೂ ಟೈಮ್ಸ್ ರಿಪೀಟ್ ಮಾಡಿದ್ದೀವಿ ಅಷ್ಟೇ. ಈ ಬೇಸ್ ಲೈನಲ್ಲಿ ಕೂಡ 2 ಡಬಲ್ ಕ್ರೋಶೆ 2 ಚೈನು, ಈ ಸ್ಟೆಪ್ಪಲ್ಲಿ ಕೂಡ 2 ಡಬಲ್ ಕ್ರೋಶೆ 2 ಚೈನ್ ಅಷ್ಟೇ. ವೆರಿ ಸಿಂಪಲ್, ತುಂಬ ಈಸಿ. ಬಿಗಿನರ್ಸ್ ಅಂತೂ ತುಂಬಾ ಈಸಿಯಾಗಿ ಟ್ರೈ ಮಾಡ್ಬೋದು. ಸೊ ಇದನ್ನ ನಾನು ಕೊನೆವರೆಗೂ ಫಿನಿಶ್ ಮಾಡಿಬಿಟ್ಟು ಲೂಸ್ ಎಂಡ್ಸ್ನ ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡಿಕೊಂಡು ಫಿಕ್ಸ್ ಮಾಡ್ಕೋತೀನಿ. ಆಮೇಲೆ ಇದಕ್ಕೆ ಕ್ರಿಸ್ಟಲ್ಸ್ ಹೇಗೆ ಹ್ಯಾಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ಸೆಕೆಂಡ್ ಸ್ಟೆಪ್ ಆಲ್ಮೋಸ್ಟ್ ಫಿನಿಶ್ ಆಯಿತು. 2 ಡಬಲ್ ಕ್ರೋಶೆ 2 ಚೈನ್ ಹಾಕೊಂಬಂದಿದ್ದೀನಿ. ಇವಾಗ ಇಲ್ಲಿ ಲಾಸ್ಟ್ಗೆ 2 ಚೈನ್ ಹಾಕಿದ್ದೀನಿ. ಸೊ ಲಾಸ್ಟ್ 2 ಚೈನ್ ಗ್ಯಾಪಲ್ಲಿ 2 ಡಬಲ್ ಕ್ರೋಶೆ ಅವ್ರು 2 ಕಂಬ ಹಾಕಿದ್ರೆ ಡಿಸೈನ್ ಫಿನಿಶ್ ಆಗುತ್ತೆ. ಸೊ ಇದು ಒಂದು ಕಂಬ, ಇದು ಇನ್ನೊಂದು ಕಂಬ. ಸೊ ಇನ್ನೊಂದು ಕಂಬ ಹಾಕಿದ್ದ ಆದಮೇಲೆ ಒಂದು 2 ಚೈನ್ ಹಾಕ್ಕೊಂಡು ಇಲ್ಲಿ ಲಾಸ್ಟ್ದು ಡಬಲ್ ಕ್ರೋಶೆ ಇರುತ್ತಲ್ಲ, ಅದ್ರ ಒಳಗಡೆಗೆ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡು ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ಇದನ್ನು. ಆಮೇಲೆ ಒಂದು ಚೈನ್ ಹಾಕ್ಬಿಟ್ಟು ಈ ದಾರಾನ ಕಟ್ ಮಾಡ್ಕೊಳ್ಳೋಣ. ಸೊ ಒಂದು 4ರಿಂದ 5 ಇಂಚಷ್ಟು ಉದ್ದ ಬಿಟ್ಕೊಂಡು ದಾರ ಕಟ್ ಮಾಡಿಕೊಂಡಾಗ ನಮಗದು ಗಂಟು ಹಾಕೋದಕ್ಕೆ ಅನುಕೂಲ ಇರುತ್ತೆ. ಸೊ ಇವಾಗ ಈ ಎರಡು ಕಲರ್ನು ಸೇರಿಸ್ಕೊಂಡು ಒಂದು ಗಂಟು ಹಾಕ್ಕೊತಾ ಇದ್ದೀನಿ. ಒಂದಿಲ್ಲ ಎರಡು ಗಂಟು ಹಾಕಿದ್ರೆ ಸಾಕು, ಯಾಕಂದರೆ ಆಲ್ರೆಡಿ ಒಂದು ಚೈನ್ ಸ್ಟಿಚ್ ಹಾಕಿರೋದ್ರಿಂದ ಅದೇನು ಬಂದ್ಬಿಡಲ್ಲ. ಸೊ ಇವಾಗ ನೋಡಿ, ಇದು ಈ ರೀತಿ ಕಾಣ್ತಾ ಇದೆ. ಇವಾಗ ಫೈನಲ್ ಸ್ಟೆಪ್ ಬಂದು ಕಾಟನ್ ಥ್ರೆಡ್ನ ಯೂಸ್ ಮಾಡಿಕೊಂಡು ಇಲ್ಲಿಗೆ ಕ್ರಿಸ್ಟಲ್ಸ್ನ ಹ್ಯಾಂಗ್ ಮಾಡ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ನ ಒಂದು ಅರ್ಧ ಇಂಚಷ್ಟು ಉದ್ದ ಥ್ರೆಡ್ನ ಬಿಟ್ಟು ಎಕ್ಸ್ಟ್ರಾ ಥ್ರೆಡ್ನ ಟ್ರಿಮ್ ಮಾಡ್ಕೋತಾ ಇದ್ದೀನಿ. ಟ್ರಿಮ್ ಮಾಡ್ಕೊಂಡಿದ್ದಾದಮೇಲೆ ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡಿಕೊಂಡು ಅದನ್ನು ಸ್ಟಿಕ್ ಮಾಡ್ಕೋಬೇಕಾಗತ್ತೆ. ಇದು ಬಂದು ರೈಟ್ ಸೈಡು ನಮಗೆ. ಸೊ ರಾಂಗ್ ಸೈಡಲ್ಲಿ ಗ್ಲೂ ಹಾಕ್ಬಿಟ್ಟು ಈ ರೀತಿ ಸ್ಟಿಕ್ ಮಾಡಿದ್ರೆ ಫಿನಿಶಿಂಗ್ ನೀಟಾಗಿರುತ್ತೆ.
ಸೊ ಹಾಗೆ ಗಂಟನ್ನ ಯಾವತ್ತೂ ಬಿಡಬೇಡಿ. ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಇಲ್ಲಿಗೆ ಈ ಸ್ಟೆಪ್ ಮುಗೀತು. ಇವಾಗ ಸೀರೆನ ನಾನು ನೀಟಾಗಿ ಫೋಲ್ಡ್ ಮಾಡ್ಕೊಂಡ್ಬಿಡ್ತೀನಿ. ಫೋಲ್ಡ್ ಮಾಡಿಕೊಂಡು ನೆಕ್ಸ್ಟ್ ಕ್ರಿಸ್ಟಲ್ಸ್ ಹೇಗೆ ಹೊಲಿಯೋದು ಅಂತ ನೋಡೋಣ. ಸೊ ಈ ಸ್ಟೆಪ್ಪಲ್ಲಿ ನಾನು ಈ ರೀತಿ ಬೀಡ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕೈಯಲ್ಲಿ ನಾರ್ಮಲ್ ಸೂಜಿನ ಯೂಸ್ ಮಾಡಿಕೊಂಡು ಹೊಲಿಯೋಂಥದ್ದು. ಸೊ ಇಲ್ಲಿ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿ ಆಯಿತು. ಸೊ ಸ್ವಲ್ಪ ಲೂಸ್ ಆಗಿ, ಅಂದರೆ ಈ ರೀತಿ ಹ್ಯಾಂಗ್ ಆಗೋ ಥರ ಹೊಲಿಬೇಕಾಗತ್ತೆ. ಸೊ ಇದಕ್ಕೆ ನಾನು 3 ಡಿಫ್ರೆಂಟ್ ಟೈಪ್ಸ್ ಆಫ್ ಬೀಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಬಂದು antique finish 2 mm size gold beads, ಆಮೇಲೆ ಟಿಯರ್ ಡ್ರಾಪ್ ಶೇಪಲ್ಲಿ ರೆಡ್ ಕಲರ್ ಬೀಡ್ಸು, ಇದು 3 to 4 mm ಸೈಜ್ದು ಇನ್ನೊಂದು ಗ್ರೇ ಕಲರ್ ಕ್ರಿಸ್ಟಲ್ಸು. ಸೀರೆಗೆ ಮ್ಯಾಚಿಂಗ್ ಕಲರ್ಸ್ನ ತೊಗೊಂಡಿದ್ದೀನಿ. ಹಾಗೆ ಈ ರೀತಿ ಕಾಟನ್ ದಾರ ಬೇಕಾಗತ್ತೆ. ದಾರಾನ ನಾನು ಆಲ್ರೆಡಿ ಸೂಜಿಯಲ್ಲಿ ಪೋಣಿಸ್ಕೊಂಡಾಯಿತು. ಸೊ 2 ಎಳೆ ಕಾಟನ್ ದಾರಾನ ಸೂಜಿಗೆ ಪೋಣಿಸ್ಕೊಂಡು ಅದನ್ನು 4 ಮಾಡಿಕೊಂಡು ಇಲ್ಲಿ ಗಂಟು ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಯಾವ ಡಿಸ್ಟೆನ್ಸಿಗೆ ಬೇಕೋ ಆ ಡಿಸ್ಟೆನ್ಸಿಗೆ ಹಾಕೋಬೋದು. ನಾನು ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲಿಗೆ ಹಾಕಿದ್ದೀನಲ್ವಾ, ಫಿಫ್ತ್ ಇದಕ್ಕೆ ನಾನು ನೆಕ್ಸ್ಟ್ ಹಾಕ್ತಾ ಇರೋದು. ಸೊ 1 2 3 4 5 ಫಿಫ್ತ್, ಎವ್ರಿ ಫಿಫ್ತ್ ಬಾಕ್ಸ್ಗೆ ಹಾಕ್ತಾ ಇರೋದು. ಸೊ ರಾಂಗ್ ಸೈಡಿಂದ ರೈಟ್ ಸೈಡ್ಗೆ ಸೂಜಿನ ತಗೊಂಡು ಗಂಟು ಅಲ್ಲಿಗೆ ಫಿಕ್ಸ್ ಆಗುತ್ತೆ. ಮತ್ತೆ ಇನ್ನೊಂದ್ಸತಿ ರಾಂಗ್ ಸೈಡಿಂದ ರೈಟ್ ಸೈಡ್ಗೆ ಸೂಜಿನ ತಗೊಳ್ಳಿ ಆ್ಯಂಡ್ ಈ ದಾರ ಬಂದು ಇದಕ್ಕೆ ಈ ರೀತಿ ಸುತ್ಕೋಬೇಕು. 1ರಿಂದ 2 ಸತಿ ಸುತ್ಕೊಂಡು ಎಳ್ಕೊಂಡಾಗ ಇದು ಇನ್ನೊಂದು ಗಂಟಾಗತ್ತೆ. ನಾವು ಮ್ಯಾನ್ಯುಯಲ್ ಆಗಿ ಹಾಕಿರೋ ಗಂಟಲ್ದೆ ಇದು ಇನ್ನೊಂದು ಗಂಟಾಗತ್ತೆ. ಬೀಡ್ಸ್ ಆರ್ಡರು ಕಂಪ್ಲೀಟ್ಲಿ ನಿಮ್ಮ ಮೇಲೆ, ನಿಮ್ಮ ಚಾಯ್ಸ್ ಪ್ರಕಾರ. ಸೊ ನಾನಿಲ್ಲಿ ಒಂದು ಗೋಲ್ಡ್ ಬೀಡು, ಒಂದು ಗ್ರೇ ಕಲರ್ ಬೀಡು, ಆನಂತರ ಒಂದು ಟಿಯರ್ ಡ್ರಾಪ್ ಮತ್ತು ಒಂದು ಗೋಲ್ಡ್ ಬೀಡು ಈ ಫಾರ್ಮ್ಯಾಟಲ್ಲಿ ಹಾಕ್ತಾ ಇದ್ದೀನಿ. ಸೊ ಇವಾಗ ಇಲ್ಲಿ ಲಾಸ್ಟಲ್ಲಿ ನೀವು ಏನು ಬೀಡ್ ಯೂಸ್ ಮಾಡ್ಕೊಂಡಿರ್ತೀರಾ ಅದನ್ನು ಬಿಟ್ಬಿಟ್ಟು ವಾಪಸ್ ಸೂಜಿನ ರಿಮೈನಿಂಗ್ ಬೀಡ್ಸಲ್ಲಿ ಪಾಸ್ ಮಾಡಬೇಕಾಗತ್ತೆ. ಪಾಸ್ ಮಾಡಿಕೊಂಡು ಸ್ವಲ್ಪ ಈಸ್ನೆಸ್ ಕೊಡಿ ಇಲ್ಲಿ, ನೀಟಾಗಿ ಈ ರೀತಿ ಹ್ಯಾಂಗ್ ಆಗಬೇಕು. ಇಲ್ಲಿ ನೋಡಿ, ತುಂಬ ಸ್ಟಿಫಾಗಿ ನಿಂತ್ಕೋಬಾರ್ದು. ಆಮೇಲೆ ಮತ್ತೆ ರಾಂಗ್ ಸೈಡ್ಗೆ ಸೂಜಿನ ತಗೊಳ್ಳಿ. ರಾಂಗ್ ಸೈಡ್ಗೆ ಸೂಜಿನ ತಗೊಂಡಿದ್ದು ಆದಮೇಲೆ ಗಂಟು ಹಾಕೋಬೇಕು. ಗಂಟು ಹೇಗೆ ಹಾಕೋದು ಅಂದರೆ ಇಲ್ಲೇ ಈ ಸ್ಟಿಚ್ಚಲ್ಲೇ ಒಂಚೂರು ಸೂಜಿನ ಈ ರೀತಿ ಪಾಸ್ ಮಾಡಿಕೊಂಡು ಈ ದಾರಾನ ಒಂದು 2 ಸತಿ ವೈಂಡ್ ಮಾಡ್ಕೊಳ್ಳಿ. ಈ ರೀತಿ ಒಂದು 2 ಗಂಟು ಹಾಕ್ಕೊಂಡ್ರೆ ಟೈಟಾಗಿ ಕೂತಿರತ್ತೆ. ಸೊ ನೋಡಿ, ಈ ರೀತಿ 2 ಗಂಟು ಹಾಕ್ಕೊಂಡಿದ್ದಾದ್ಮೇಲೆ ಈ ದಾರಾನ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡಿಕೊಂಡು ಇದನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ.
ಅವಾಗ ಹಿಂದೆಯಿಂದ ಯಾವುದೇ ರೀತಿಯ ಟೇಲ್ಸು ಇದೆಲ್ಲ ಕಾಣಲ್ಲ. ಸೊ ಇದೇ ರೀತಿ ಫುಲ್ ಸ್ಯಾರಿಗೆ ಹೊಲಿದಿದ್ದಾದ್ಮೇಲೆ ಇದು ತುಂಬಾ ಯೂನಿಕ್ ಆ್ಯಂಡ್ ಎಲಿಗೆಂಟಾಗಿ ಕಾಣುತ್ತೆ. ಫುಲ್ ಸಾರಿ ವರ್ಕ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಸೊ ಡಬಲ್ ಕಲರ್ ಯೂಸ್ ಮಾಡಿರೋದ್ರಿಂದ ತುಂಬಾ ಒಂಥರ ಬ್ರೈಟ್ ಆ್ಯಂಡ್ ಎಲಿಗೆಂಟ್ ಆಗಿದೆ. ಆ್ಯಂಡ್ ಅದು ಸಿಂಗಲ್ ಕಲರಲ್ಲಿ ನಾವು ವರ್ಕ್ ಮಾಡಿದಾಗ ಇಷ್ಟು ಆ ಲುಕ್ಕು ಕೊಡೋಲ್ಲ. ಸೊ ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಸೀರೆಯಲ್ಲಿ ಎಷ್ಟು ಕಲರ್ಸ್ ಇರುತ್ತೆ ಆದಷ್ಟು ಅಷ್ಟು ಕಲರ್ಸ್ನ ಯೂಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದೊಂದು ವೆರಿ ಸಿಂಪಲ್ ಡಿಸೈನ್, ಬೇಗ ಒಂದು 2 ಅವರ್ಸಲ್ಲಿ ಫಿನಿಶ್ ಆಗುವಂತಹ ಡಿಸೈನು. ಸೊ ನೀವು ಟ್ರೈ ಮಾಡ್ಬೋದು. ಯಾರಿಗೆ ಜಾಸ್ತಿ ಬೀಡ್ಸು ಆಗಲಿ ಕುಚ್ಚು ಇಷ್ಟ ಆಗಲ್ಲ ಅಂಥವ್ರಿಗೆ ನೀವು ಈ ರೀತಿ ಡಿಸೈನ್ನ ಸಜೆಸ್ಟ್ ಮಾಡ್ಬೋದು. ಇವಾಗ ಕುಚ್ಚು ಕಟ್ಟಿದ್ಮೇಲೆ, ಕುಚ್ಚು ಅಂದರೆ ಆ ಥ್ರೆಡ್ ಬಂಚಸ್ ಕಟ್ತೀವಲ್ಲ, ಅದನ್ನು ಕಟ್ಟಿದ್ದು ಒಳಗಡೆನೆ ಸೀರೆ ಕಬೋರ್ಡಲ್ಲಿ ಇಟ್ಟಾಗ ಅದು ಫುಲ್ಲು ಕ್ರಶ್ ಆಗೋಗುತ್ತೆ. ಸೊ ಹಾಗಾಗಿ ಸುಮಾರು ಜನ ಏನು ಹೇಳ್ತಾರೆ, ನನಗೆ ಕುಚ್ಚೇ ಬೇಡ, ವಿತೌಟ್ ಕುಚ್ಚು ಏನಾದರೂ ಹಾಕ್ಕೊಡಿ ಅಂತ. ಸೊ ಅಂಥವ್ರಿಗೆ ನೀವು ಈ ರೀತಿ ಡಿಸೈನ್ಸ್ನ ಸಜೆಸ್ಟ್ ಮಾಡ್ಬೋದು. ಸೊ ಇದು ಬಂದು finished look. So design and video ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೆ ಸ್ಪೆಸಿಫಿಕಲಿ ಯಾವುದಾದ್ರೂ ಡಿಸೈನ್ ತಿಳ್ಕೊಬೇಕು ಅಂದರೆ ಡಿಸೈನ್ ಫೋಟೋನ ನನ್ನ Whatsapp ನಂಬರ್ಗೆ ಸೆಂಡ್ ಮಾಡಿ, ನಾನು ಅದರ ವಿಡಿಯೋನ ಮಾಡಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಒಂದಷ್ಟು ದಿನ ಬ್ರೇಕ್ ತಗೊಂಡಿದ್ದೆ, ಬಟ್ ಇವಾಗ ಇನ್ಮೇಲೆ ಆದಷ್ಟು ಕನ್ಸಿಸ್ಟೆಂಟ್ಲಿ ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ನಾನು ಖಂಡಿತ ಪ್ರಯತ್ನ ಪಡ್ತೀನಿ. ಇನ್ನೊಂದು ವಿಷಯ, thank you so much for all the support. ಇಷ್ಟು ವರ್ಷದಿಂದ ನನ್ನ ಚಾನೆಲ್ನ ಫಾಲೋ ಮಾಡಿ ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬ ತುಂಬ thanks. And ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ನೀವು ಕೇಳ್ಬೋದು, ನಾನು ಆದಷ್ಟು ರಿಪ್ಲೈ ಮಾಡ್ತೀನಿ. ಸೊ ಈ ವಿಡಿಯೋಲ್ಲಿಷ್ಟೇ, ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.